ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ರವರ ವಿರುದ್ಧವಾಗಿ ಕಾಂಗ್ರೆಸ್ ಬೆಂಬಲಿತ ಕೆಲವು ಸಂಘಟನೆಗಳು, ಖುದ್ದು ಕಾಂಗ್ರೆಸ್ ಪ್ರೇರೇಪಣೆಯಿಂದ ಕಾಂಗ್ರೆಸ್ನವರು ಕೂಡ ಬೀದಿಗಿಳಿದು ಅವರ ಹೇಳಿಕೆಯನ್ನು ವಿರೋಧಿಸತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ನಾನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಹಾಡು ಕೇಳಿದ್ದೆ ನಾನು. ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ಒಂದು ಇದನ್ನು ಕೇಳಿದ್ದೆ. ಇದನ್ನ ಯಾರು ಹೋರಾಟ ಮಾಡ್ತಿದ್ದಾರೆ ಅವರಿಗೆ ಸೀಮಿತವಾಗಿ ಹೇಳ್ತೇನೆ, ಅವರು ಅರ್ಥ ಮಾಡ್ಕೊಳ್ಬೇಕು. ಈ ಹೋರಾಟ ಮಾಡ್ತಕ್ಕಂಥವರಿಗೆ ಅರ್ಥವಾದ ಸತ್ಯಾಂಶ ಏನು ಅಂತಕ್ಕಂಥ. ಇಲ್ಲಿ ಕೆಲವರಿಗೆ ಅಪಮಾನ ಆಗಿದೆ. ಅಮಿತ್ ಶಾ ಅವರ ಮಾತಿನಿಂದ ಕೆಲವರಿಗೆ ಅಪಮಾನ ಆಗಿದೆ, ನನಗೂ ಗೊತ್ತಿದೆ. ಆ ಅಪಮಾನ ಏನು ಅಂದ್ರೆ, ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತಾವಧಿಯಿಂದ ಇಲ್ಲಿಯವರೆಗೆ ಅವರ ವಿರುದ್ಧವಾಗಿ ನಡ್ಕೊಂಡ ವಿಷಯ ಇದೆಯಲ್ಲ, ಅದು ಸಂಪೂರ್ಣವಾಗಿ ವಿವರಿಸ್ತಾ ಹೋದಾಗ ಕಾಂಗ್ರೆಸ್ಗೆ ಮುಜುಗರ ಆಗಿದೆ, ಅಪಮಾನ ಆಗಿದೆ, ಸಹಿಸಲಾರದ ಪರಿಸ್ಥಿತಿಗೆ ಅವರು ಬಂದು ನಿಂತಿದ್ದಾರೆ. ಅದು ಆಗಿದ್ದರಿಂದ ಕಾಂಗ್ರೆಸ್ ಮುಖಂಡರು ಯಾವುದಾದರೂ ರೀತಿಯಲ್ಲಿ ಅವರಿಗೆ ಅಪಮಾನ ಮಾಡುವ ಒಂದು ಉದ್ದೇಶದಿಂದ ಈ ಒಂದು ವಿಚಾರವನ್ನ ಹೊರಗಡೆ ತಂದಿದೆ. ನಾನೊಂದು ಮಾತು ಹೇಳ್ತೇನೆ, ಬೇರೆಯವರು ಹೇಳೋದಕ್ಕೆ ಮುಂಚೆ, ಬಾಬಾ ಸಾಹೇಬರಿಗೆ ನಾವು ಅನ್ಯಾಯ ಮಾಡಿದ್ದೇವೆ, ಅವರನ್ನ ನಾವು ಚುನಾವಣೆಯಲ್ಲಿ ಸೋಲಿಸಿದ್ದೇವೆ, ಅವರನ್ನ ನಾವು ತೀರಿಕೊಂಡಾಗ ದೆಹಲಿಯಲ್ಲಿ ಅಂತ್ಯಕ್ರಿಯೆಗೂ ಜಾಗ ಕೊಟ್ಟಿಲ್ಲ. ಈ ದೊಡ್ಡ ಅಪರಾಧ ನಮ್ಮ ಮೇಲೆ, ನಮ್ಮ ಕಾಂಗ್ರೆಸ್ನ ಮೇಲೆ ಇದೆ ಅಂತಕ್ಕಂಥದ್ದನ್ನ ಸದನದಲ್ಲಿ ಮಾನ್ಯ ರಮೇಶ್ ಕುಮಾರ್ ಅವರೇ ಹೇಳಿದ್ದಾರೆ. ಇದನ್ನು ಒಪ್ಕೊಂಡಿದ್ದಾರೆ. ಇದು ರೆಕಾರ್ಡ್ ಅಲ್ಲಿದೆ, ಇದಿದೆ. ಕಾಂಗ್ರೆಸ್ನವ್ರು ಯಾರಾದರೂ ರಿಯಾಕ್ಟ್ ಮಾಡಿದ್ರ? ಬೇರೆಯವರು ಇದು ಸುಳ್ಳು ಅಂತ ಹೇಳಿದ್ರ? ಒಪ್ಪಿದ್ದಾರೆ. ಸಂವಿಧಾನ ಬದಲಾಯಿಸಲೇಬೇಕು ಅಮರೇಗೌಡ ಬಯ್ಯಾಪುರ್ ಅವರು ಹೇಳಿದ್ದಾರೆ. ನನ್ನ ಹತ್ರ ಈಗಲೂ ಕೂಡ ವಿಡಿಯೋ ಇದೆ. ಕಾಂಗ್ರೆಸ್ನವ್ರು ಯಾರಾದರೂ ನೀವು ಅದನ್ನು ವಿರೋಧಿಸಿದ್ರ? ಇದು ರಾಜ್ಯದಲ್ಲಾಗಿರ್ತಕ್ಕಂಥ, ನಾನು ಒಳಗಡೆ ಹೇಳ್ತಾ ಇಲ್ಲ, ಯಾರೂ ಮಾತಾಡಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಗೆ ವಿಧ ವಿಧವಾಗಿ ಮಾತಾಡ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡ ಬಾಯಿ ಬಿಚ್ಚಿಲ್ಲ. ಆಯ್ತು, ಈ ಸಂವಿಧಾನ ನೀಡಿದ್ದು ಅಂಬೇಡ್ಕರ್ ಅಲ್ಲ, ರಾಜೀವ್ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಅಂತೇಳಿ ಮಾನ್ಯ ಅನಿಲ್ ಲಾಡ್ ಅವರು ಹೇಳಿದ್ರು. ದೊಡ್ಡ ವೈರಲ್ ಆಯ್ತು. ಒಬ್ಬ ಕಾಂಗ್ರೆಸ್ಸಿಗರು ಮಾತಾಡಿಲ್ಲ, ಒಬ್ಬರು ಮಾತಾಡಿಲ್ಲ. ಇವೆಲ್ಲ ಬಿಡೋಣ. ಇಂಡಿ ಅಲಿಯನ್ಸ್ನ ಪಾರ್ಟ್ನರ್ ಈಗ ಓಡಾಡ್ತಾ ಇದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಸಂವಿಧಾನ ಬರೆದವರು ಸಂವಿಧಾನ ಬರೆದವರು ಕುಡಿದುಕೊಂಡೇ ಸಂವಿಧಾನ ಬರೆದಿದ್ದಾರೆ. ದಾರು ಪೀಕೆ ಸಂವಿಧಾನ ಲಿಖ ಅಂತೇಳಿ ಕೇಜ್ರಿವಾಲ್ ಅವರು ಹೇಳಿದ್ದಾರೆ. ಇವತ್ತಿಗೂ ಕೂಡ ಇದೆ. ನನ್ಗೆ ಬೇಕಿದ್ರೆ ನನ್ನ ಹತ್ರ ವಿಡಿಯೋ ಇದೆ, ಕಳಿಸ್ತೇನೆ. ನಿಮ್ಮ ಉತ್ತರ.
ಯಾವಾಗ ಹೇಳಿ ಸರ್ ಅದು? ಯಾವಾಗ ಹೇಳಿದ್ದು ಕೇಜ್ರಿವಾಲ್?
ಇತ್ತೀಚೆಗೆಲ್ಲ ಭಾಷಣ ಮಾಡುವಾಗ ಹೇಳಿದ್ದಾರೆ, ಅದು ಬಂದಿದೆ ಈಗ. ಇಷ್ಟೆಲ್ಲ ಹೇಳಿದವರಿಗೆ ಕಾಂಗ್ರೆಸ್ನ ಉತ್ತರ ಏನು ಅಂದ್ರೆ, ಇದೆಲ್ಲ ನೀವು ಒಪ್ಪಿದ್ದೀರಿ. ಹೀಗಿರ್ಬೇಕಾದ್ರೆ ನಾನು ಈಗ ಒಂದು ಮಾತು ಹೇಳ್ತೇನೆ. ಅಮಿತ್ ಶಾ ಅವರು ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ.
ಅವರನ್ನ ಇಷ್ಟು ಅಪಹಾಸ್ಯ ಮಾಡಿದಿರಿ ಅಂಬೇಡ್ಕರನ್ನ ನೀವು ಅವರ ಕಾಲಾವಧಿಯಲ್ಲಿ, ಅವರಿಗೆ ಎಷ್ಟು ನೋವನ್ನು ಕೊಟ್ರಿ. ಸಂವಿಧಾನ ಬರೀತಕ್ಕಂಥ ಸಂದರ್ಭದಲ್ಲಿ ಕಾಶ್ಮೀರ್, ಜಮ್ಮು ಕಾಶ್ಮೀರ್ಗೆ ತ್ರೀ ಸೆವೆಂಟಿ ಆರ್ಟಿಕಲ್ ಕೊಡುವಾಗ ಅವ್ರನ್ನ ದೂರ ಇಟ್ಟು ನೀವು ಸೇರಿಸಿದ್ರಿ. ಕೊನೆಗೆ ನೀವು ತೆಗೀಲಿಕ್ಕೆ ಆಗ್ಲಿಲ್ಲ, ನಾವು ತೆಗೆದ್ವಿ. ಅವರನ್ನ ಚುನಾವಣೆಗಳಲ್ಲಿ ಸೋಲಿಸಿದ್ರಿ. ಅವರು ಯಾವ ಕ್ಷೇತ್ರದಿಂದ ಕೊನೆಯಲ್ಲಿ ಜಿತೇಂದ್ರ ಮಂಡಲ್ ಅವರು ಕರ್ಕೊಂಡೋಗಿ ಅವರನ್ನ ಗೆಲ್ಲಿಸ್ಕೊಳಿಸ್ತಾರೆ ವೆಸ್ಟ್ ಬೆಂಗಾಲ್ನಿಂದ. ಆ ಕ್ಷೇತ್ರವನ್ನ ನೀವು ಪಾಕಿಸ್ತಾನಕ್ಕೆ ಬಿಟ್ಟುಬಿಟ್ರಿ. ಅವರು ತೀರ್ಕೊಂಡ ಮೇಲೆ ಅವ್ರಿಗೊಂದು ಸ್ಥಳವನ್ನು ಕೊಡಲಿಲ್ಲ ಡೆಲ್ಲಿನಲ್ಲಿ. ಈ ರೀತಿ ಅಪಮಾನ ಮಾಡಿದ್ದೀರಿ. ಇದಕ್ಕೆ ಪಶ್ಚಾತ್ತಾಪ ವ್ಯಕ್ತಪಡಿಸಿ ತಾವು ಇತ್ತೀಚೆಗೆ ಯಾವತ್ತೂ ಇಲ್ಲದ ಸಂವಿಧಾನವನ್ನ ಇವತ್ತು ಎತ್ಕೊಂಡು ಓಡಾಡ್ತಿದ್ದೀರಿ ಒಂದು ಈ ವರ್ಷದಲ್ಲಿ. ಅಂಬೇಡ್ಕರ್ ಅವರು ನಿಮಗೆ ಇಷ್ಟು ವಿರೋಧ ಮಾಡಿ ನೀವು ಅವರನ್ನ ದೂರ ಇಟ್ಟಿದ್ದವರು, ವೋಟ್ ಬ್ಯಾಂಕ್ಗಾಗಿ ಇದ್ದಕ್ಕಿದ್ದಂತೆ ಅಂಬೇಡ್ಕರ್ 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 ಅಂತೇಳಿ ನೀವು ಈಗ ಜಪ ಮಾಡ್ತಾ ಫ್ಯಾಷನ್ ಮಾಡ್ಕೊಂಡಿದ್ದೀರಿ. ಅವರಿಗೆ ನೀವು ಮಾಡಿದ ಆ ದ್ರೋಹಕ್ಕೆ ಅಷ್ಟು ಸಾರಿ ನೀವು ದೇವರ ಪ್ರಾರ್ಥನೆ ಮಾಡಿದ್ದರೆ ನಿಮಗೆ ಸ್ವರ್ಗ ಸಿಕ್ತಿತ್ತು, ಇಲ್ಲಂತಂದ್ರೆ ಪಾಪಕ್ಕೆ ಹೋಗ್ತೀರಿ. ಯಾಕಂದ್ರೆ ಅವ್ರನ್ನ ನೀವು ನಿಂದಿಸಿರೋದಕ್ಕೆ. ಈ ಅರ್ಥದಲ್ಲಿ ಪೂರ್ತಿ ಅವರನ್ನ ಸಂಪೂರ್ಣವಾಗಿ ವಿವರಣೆ ಕೊಟ್ಟು ಕಾಂಗ್ರೆಸ್ ಅನ್ನ ಮುಖವಾಡ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ರು. ಇಲ್ಲೇನಾಯ್ತು, ಆ ಸಂಪೂರ್ಣ ವಿಡಿಯೋ ಒಂದು ಒನ್ ಅವರ್ ಇದೆ, ಅದು ಯಾರೂ ನೋಡೋದಿಲ್ಲ. ಇವ್ರೇನ್ ಮಾಡಿದ್ರು, ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ನಿಮಗೆ ಫ್ಯಾಷನ್ ಆಗಿದೆ ಅಂದ್ರು. ಯಾರಿಗೆ? ಕಾಂಗ್ರೆಸ್ಗೆ, ಜನರಿಗಲ್ಲ. ಹಾಗಿದ ಮೇಲೆ ಎಲ್ಲ ಸಂಘಟನೆಗಳು ಕುಪಿತರಾಗುವ ಅವಶ್ಯಕತೆ ಇದರಲ್ಲಿ ಇಲ್ಲ. ಅದು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಅದಕ್ಕೆ ನಾನು ಹೇಳಿದ್ದು, ಕೇಳಿದ್ದೂ ಸುಳ್ಳಾಗಬಹುದು, ನೋಡಿದ್ದೂ ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ನಾನು ಹೇಳಿದಕ್ಕೆ ಈ ಮಾತು ಹೇಳಿದ್ದು. ಅದು ನನ್ನ ಬಂಧುಗಳಿಗೂ ಸೇರಿ ನಾನು ಹೇಳ್ತಾ ಇರೋದು, ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಅದನ್ನು ಬಿಟ್ಟು ಕಾಂಗ್ರೆಸ್ ಏನೋ ಹೇಳ್ಕೊಟ್ಟ, ಕಾಂಗ್ರೆಸ್ ಯಾವ ಕಾಲದಲ್ಲಿ ಅಂಬೇಡ್ಕರ್ರ ಪರವಾಗಿತ್ತು, ಯಾವ ಕಾಲದಲ್ಲಿ ಅಂಬೇಡ್ಕರ್ ವಿರೋಧಿಯಾಗಿದ್ದ ಕಾಂಗ್ರೆಸ್ ಅಂಬೇಡ್ಕರ್ ಮೇಲೆ ಪ್ರೀತಿ ಹುಟ್ಟಿತು, ಇದನ್ನು ಯಾರು ಹೇಳೋರು ಈಗ? ಆ ಕಾರಣದಿಂದ ನಾನು ಹೇಳ್ತೇನೆ, ನಾನು ಬೇಕಾದಷ್ಟು ಏಳು ಎಂಟು ಪಾಯಿಂಟ್ಗಳು ನನ್ನ ಕಡೆ ಇದೆ. ನಾವು ಅಧಿಕಾರಕ್ಕೆ ಬಂದ ಮೇಲೆ ಅವರು ಹುಟ್ಟಿದ ಸ್ಥಳ, ಅವರು ಓದಿದ ಸ್ಥಳ, ಅವರು ಪಿ ಎಚ್ ಡಿ ಮಾಡಿದ London of London School of Economics ಲಂಡನ್ನಲ್ಲಿ, ದೆಹಲಿ ಇದ್ದ ದೆಹಲಿಯಲ್ಲಿ ಅವರು ವಾಸವಿದ್ದ ಆ ನಿವೇಶನ, ಜೊತೆಗೆ ಅಂತ್ಯ ನಾಗ್ಪುರದಲ್ಲಿ ಬುದ್ಧಿಸಂ ಸ್ವೀಕಾರ ಮಾಡಿದ ಜಾಗ, ಜೊತೆಗೆ ಅಂತ್ಯಕ್ರಿಯೆ ಆದ ಜಾಗ, ಇಷ್ಟೂ ಕ್ಷೇತ್ರಗಳನ್ನು ಅಂತಾರಾಷ್ಟ್ರೀಯ ಸ್ಮಾರಕಗಳನ್ನಾಗಿ ಮಾಡಿ ದೇಶಕ್ಕೆ ಮಾದರಿಯಾಗಿ ಅಂಬೇಡ್ಕರ್ ಅವರನ್ನು ಗೌರವಿಸಿದದ್ದು ಮೋದಿಜಿಯವರು, ಭಾರತೀಯ ಜನತಾ ಪಕ್ಷ. ನಾನು ಕೇಳಿದೆ, ಮುಖ್ಯಮಂತ್ರಿಗಳಾಗಿ ಬಸವರಾಜ ಬೊಮ್ಮಾಯಿ ಅವರಿದ್ದರು, ಸರ್ ಕೇಂದ್ರ ಸರ್ಕಾರ ಏನೋ ಇಷ್ಟೆಲ್ಲ ಮಾಡಿದೆ, ಅಂಬೇಡ್ಕರ್ ಅವರು ಹತ್ತು ಸ್ಥಳಗಳಿಗೆ ಕರ್ನಾಟಕದಲ್ಲಿ ಪಾದಸ್ಪರ್ಶ ಮಾಡಿರ್ತಕ್ಕಂಥ ಜಾಗಗಳಿಗೆ, ಕೋಲಾರದ ಕೆ ಜಿ ಎಫ್, ಬೆಂಗಳೂರು, ಮತ್ತೆ ಹಾಸನ, ಧಾರವಾಡ, ಚಿಕ್ಕೋಡಿ ಮತ್ತು ಬೆಳಗಾವಿ, ಬಿಜಾಪುರ ಮತ್ತು ವಾಡಿ ಗುಲ್ಬರ್ಗ, ಹತ್ತು ಕಡೆಗಳಲ್ಲಿ ಬಂದಿದೆ. ಇವುಗಳನ್ನು ಅದೇ ರೀತಿ ಮಾಡಬೇಕು ಅಂದಾಗ ತಕ್ಷಣ ಇಪ್ಪತ್ತೈದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಅದಕ್ಕೆಲ್ಲ ಇದು ಮಾಡಿದ್ರು. ಈ ಸರ್ಕಾರ ಇನ್ನೂ ಏನೂ ಮಾಡಿಲ್ಲ. ಆ ಹಣ ಆವತ್ತೇ ಬಿಡುಗಡೆ ಆಗಿದೆ, ಇವತ್ತಿಗೂ ಕಾರ್ಯ ಶುರು ಶುರು ಆಗಿಲ್ಲ. ಆಗಲೇ ನಾವು ಅಧಿಕಾರ ಬಿಟ್ಟು ಒಂದೂವರೆ ವರ್ಷ ಆಗೋಯ್ತು. ಅದಕ್ಕೆ ಮುಂಚೆ ಒಂದು ವರ್ಷ ಆಗಿತ್ತು ನಾವು ಅದನ್ನು ಬಿಡುಗಡೆ ಮಾಡಿ. ಎರಡೂವರೆ ವರ್ಷ ಆದರೂ ಕೂಡ ಈ ಸರ್ಕಾರ ಬಂದ ಮೇಲೆ ಏನೂ ನಡೆದಿಲ್ಲ. ಯಾಕೆ? ಅಂಬೇಡ್ಕರ್ ಅವರ ವಿಚಾರಗಳು ಹೊರಗೆ ಬರಬಾರ್ದು ಅವ್ರಿಗೆ. ಈ ರೀತಿ ಇರ್ತಕ್ಕಂಥವರು ಇದ್ದಕ್ಕಿಂದಂಗೆ ಏನೋ ಅವರ ಮೇಲೆ ಮೈ ಮೇಲೆ ಬಂದ್ಬಿಟ್ಟಿದೆ. ಈಗ ಬಿಜೆಪಿಯನ್ನು ವಿರೋಧ ಮಾಡತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಾನು ನಾನು ನಿಮ್ಮೆಲ್ಲರ ಮೂಲಕ ಹೇಳ್ತೇನೆ, ಯಾರು ನನ್ನನ್ನು ಬೈಕೊಂಡ್ರೆ ಚಿಂತೆ ಅಲ್ಲ, ನಾನೊಬ್ಬ ಅಂಬೇಡ್ಕರ್ವಾದಿ. ನೀವು ನೋಡಿ ಬೇಕಾದ್ರೆ, ನಾನೇನು ದೊಡ್ಡ ಅಧಿಕಾರಕ್ಕೆ ಬರಲಿಲ್ಲ. ನಾನು ಎಂ ಎಲ್ ಸಿ ಆಗಿದ ತಕ್ಷಣ ನಾನಿರೋದು ಬಿಜೆಪಿಯಲ್ಲಿ. ನೀವು ಹೇಳೋದೇನು? ಬಿಜೆಪಿ ದಲಿತ ವಿರೋಧಿ, ಬಿಜೆಪಿ ಅಂಬೇಡ್ಕರ್ ವಿರೋಧಿ ಅಲ್ವಾ ನೀವು ಹೇಳೋದು? ಕಾಂಗ್ರೆಸ್ನವರೇ ನೀವು ಹೇಳ್ತಾ ಇರಿ. ನಾನು ಪ್ರಮಾಣ ವಚನ ಸ್ವೀಕರಿಸಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ. ಯಾಕೆ ಬಿಜೆಪಿ ನನ್ನನ್ನು ತಡೆದ್ರ, ವಿರೋಧ ಮಾಡಿದ್ರ ನನ್ನ? ಇಲ್ಲ. ಅದೇ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿದ್ದಾರೆ, ಅವರು ಎ I C C ಅಧ್ಯಕ್ಷರು, ದೊಡ್ಡವರು, ನಾವು ಗೌರವಿಸಬೇಕು. ಅವರಾಗ್ಲಿ, ಅವರ ಪುತ್ರ ಪ್ರಿಯಾಂಕ ಖರ್ಗೆ ಅವರಾಗ್ಲಿ, ಯಾರ ಹೆಸರಿನಲ್ಲಿ ಪ್ರಮಾಣ ವಚನ ತಗೊಂಡಿದ್ದಾರೆ? ಮಾತೆತ್ತಿದ್ರೆ ಅಂಬೇಡ್ಕರ್ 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 ಅವರು ಹೇಳ್ತಾರೆ. ಅದು ಅವ್ರಿಗೂ ಫ್ಯಾಷನ್ನೇ.
ದೇವರ ಹೆಸರಿನಲ್ಲಿ ಪ್ರಮಾಣ ತಗೊಂಡಿರೋದವರು. ಹೊರಗಡೆ ದೇವರು ದೇವರ ಹೆಸರು ಹೇಳಿದ್ರೆ ನಮ್ಗೇನೂ ಸಿಗಲ್ಲ, ಅಂಬೇಡ್ಕರ್ ಹೆಸರು ಹೇಳಿದ್ರೆ ಏನೋ ಸಿಗುತ್ತೆ ಅಂತ ಹೇಳಿದ್ದಾರೆ. ಸಂತೋಷ, ನನಗೂ ಕೂಡ ಬಹಳ ಸಂತೋಷ. ಅಂಬೇಡ್ಕರ್ ಅವರು ದೀನ ದಲಿತರ ಏನೋ ವಿಮೋಚಕ, ನಾನು ಒಪ್ತೇನೆ ಅದನ್ನ. ಅವರು ನಮಗೆ ದೇವರ ದೇವರೇ ನಮಗೆ, ನಾನು ನಾನು ಅಲ್ಲಗಳೆಯೋದಿಲ್ಲ. ಆದರೆ ಹೊರಗಡೆ ಅವರು ದೇವರು, ಹೊರಗಡೆ ಹೇಳ್ತೀರಿ, ಪ್ರಮಾಣ ವಚನ ಸ್ವೀಕಾರ ಮಾಡ್ತೀರಿ ದೇವರ ಹೆಸರಿನಲ್ಲಿ, ಇಲ್ಲಾಕೆ ನೀವು ಅದನ್ನ ನಮ್ಮ ಉಲ್ಟಾ ಹೊಡಿತೀರಿ? ಇದಕ್ಕೆ ಇಂಥ ವಿಚಾರಗಳನ್ನು ನೀವು ಮಾಡಿದಾಗ ನೀವು ಫ್ಯಾಷನ್ ಮಾಡ್ಕೊಂಡಿದ್ದೀರಿ ಅಂತೇಳಿ, ಕಾಂಗ್ರೆಸ್ನವರು ಫ್ಯಾಷನ್ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ಅಮಿತ್ ಶಾ ಅವರು ಹೇಳಿದ್ರಲ್ಲಿ ತಪ್ಪೇನಿದೆ? ಈಗ ನಾನು ಅದೇ ಮಾತನ್ನು ಹೇಳ್ತೇನೆ, ಕಾಂಗ್ರೆಸ್ನವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ತಕ್ಕಂಥದ್ದು ಕೇವಲ ವೋಟ್ ಬ್ಯಾಂಕ್ಗಾಗಿ ಮತ್ತು ಫ್ಯಾಷನ್ ಕೂಡ ಅವರಿಗೆ. ಯಾಕೆಂದ್ರೆ ಇಲ್ಲ ಮೊದಲಾದ್ರೆ ವಿರೋಧ ಮಾಡ್ತಿದ್ರಿ, ಈಗ ಅವರು ಅವರ ಹೆಸರಿನಲ್ಲಿ ಗಟ್ಟಿಯಾದ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ವೋಟ್ ಬ್ಯಾಂಕ್ ಇದೆ. ಅದಕ್ಕೆ ಇವಾಗ ನೀವು ನಿಮಗೆ ಅಂಬೇಡ್ಕರ್ ಬೇಕಾಗಿದೆ, ಸಂವಿಧಾನ ಬೇಕಾಗಿದೆ. ಈ ಕಾರಣದಿಂದ ನಾನು ಅಮಿತ್ ಶಾ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾಕೆ ನೀವು ಯಾವ ಅರ್ಥದಲ್ಲಾದ್ರೂ ಕಾಂಗ್ರೆಸ್ನವರು ಅಂದುಕೊಳ್ಳಿ, ನನಗೆ ಚಿಂತೆ ಇಲ್ಲ. ಅವರು ಸದನದಲ್ಲಿ ನಿಂತು ಕಾಂಗ್ರೆಸ್ನ ಮುಖವಾಡ ಕಳಿಸ್ತಕ್ಕಂಥ ಸಂದರ್ಭದಲ್ಲಿ ಏನು ಈ ವಿಚಾರಗಳನ್ನ ಎತ್ತಿ ಹೇಳಿದಾರೋ ಅದು ಅಂಬೇಡ್ಕರ್ ಅವರನ್ನ ಗೌರವಿಸ ರೀತಿಯಲ್ಲಿದೆ. ಅದನ್ನ ಕಟ್ ಮಾಡಿ ನೀವು ಎಷ್ಟು ಕಟ್ ಅಂಡ್ ಪೇಸ್ಟ್ ಮಾಡಿ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಹಾಕೊಂಡು ಓಡಿಸಿ ಜನರಿಗೆ ಇದು ಅರ್ಥ ಆಗತ್ತೆ. ದಲಿತ ಸಮುದಾಯಗಳು ದಡ್ಡರು ಅಂತ ಏನೋ ತಿಳ್ಕೊಳ್ಳೋದು ಬೇಡ, ಅವರು ಬುದ್ಧಿವಂತರಿದ್ದಾರೆ. ಕೆಲವರು ಕಾಂಗ್ರೆಸ್ ಪರವಾಗಿಯೂ ಇರ್ತಾರೆ, ಕೆಲವರು ಬಿಜೆಪಿ ಪರವಾಗಿಯೂ ಇರ್ತಾರೆ, ಕೆಲವರು ನ್ಯೂಟ್ರಲ್ ಆಗೂ ಇರ್ತಾರೆ, ಅದು ಬೇರೆ ವಿಷಯ. ಅಂದ್ರೆ ಕಾಂಗ್ರೆಸ್ ಪರವಾಗಿರ್ತಕ್ಕಂಥವ್ರನ್ನ ಬೀದಿಗಿಳಿಸಿ ಹೋರಾಟ ಮಾಡಿಸ್ತಿದ್ದೀರಿ, ಜನರಿಗೆ ಇದು ಅರ್ಥ ಆಗತ್ತೆ. ಎಷ್ಟು ಸಾರಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾರೆ, ವೇದಿಕೆಯಲ್ಲಿ ನಿಂತು ಶ್ರೀಮತಿ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿಯವರ ಪುಣ್ಯತಿಥಿಯಲ್ಲಿ ಸೋನಿಯಾ ಗಾಂಧಿಯವರಿಗೆ ನಾನು ಶ್ರದ್ಧಾಂಜಲಿ ಸಲ್ಲಿಸ್ತೇನೆ ಅಂತ ಹೇಳಿಲ್ವಾ? ಯಾಕೆ ಬಾಯಿ ತಪ್ಪಿ ಹೇಳ್ತಾರೆ? ಮಾತಾಡುವ ಫ್ಲೋನಲ್ಲಿ ಗಾಂಧಿ ಹೆಸರು ಹೇಳಬೇಕಾಗಿತ್ತು, ಆದ್ರೂ ಇಂದಿರಾ ಗಾಂಧಿ ಹೋಗಿ ಸೋನಿಯಾ ಗಾಂಧಿ ಬಂದ್ಬಿಟ್ಟಿರ್ತದೆ. ಇದನ್ನು ತಪ್ಪು ಅಂತ ನಾನು ಹೇಳಲ್ಲ. It is a flow of words.
ಎಷ್ಟು ಸಾರಿ ಈ ಕಾಂಗ್ರೆಸ್ ಅನ್ನ ಬೇರು ಸಮೇತ ಕಿತ್ತು ಬಿಡ ಕಿತ್ತು ಹಾಕೋವರೆಗೆ ನಾನು ನಿದ್ದೆ ಮಾಡಲ್ಲ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಲ್ವೇ? ಇದು ರಾಂಗ ಸತ್ಯನಾ? ಇದು ಸತ್ಯ ಅಂತ ನಾನು ಒಪ್ಪಲ್ಲ. ಯಾಕೆಂದ್ರೆ ಈ ಫ್ಲೋನಲ್ಲಿ ಅವರು ಬಿಜೆಪಿಯನ್ನೋ ಅಥವಾ ಇನ್ನೊಂದು ಪಕ್ಷವನ್ನು ವಿರೋಧಿಸೋ ಇದರಲ್ಲಿ ಕಾಂಗ್ರೆಸ್ನ ಹೆಸರನ್ನು ಹೇಳ್ಬಿಡ್ತಾರೆ. ಹಾಗೆ ವಿವರಣೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ವರ್ಡ್ಸ್ ಮಿಸ್ ಆಗ್ತಕ್ಕಂಥದ್ದು ಕೂಡ ಸಹಜ. ಇದನ್ನು ಏನು ದೊಡ್ಡ ಇಶ್ಯೂ ಮಾಡ್ಕೊಂಡು ನೋಡಿ, ಪ್ರತಿಯೊಂದು ಮಾತಿನಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಜಿ, ಅಂಬೇಡ್ಕರ್ ಜಿ, ಅಂಬೇಡ್ಕರ್ ಜಿ ಎಷ್ಟು ಹೇಳಿದಾರೋ ಎಲ್ಲೂ ಕೂಡ ಅಂಬೇಡ್ಕರ್ ಅಂದಿಲ್ಲ, ಅಂಬೇಡ್ಕರ್ ಜಿ ಗೌರವದ ಮಾತುಗಳನ್ನ. ಒಂದು ಸಮಯ ವಿರೋಧ ಮಾಡೋದಾಗಿದ್ದಿದ್ರೆ ಯಾಕೆ ಗೌರವದ ಮಾತಾಡ್ತಿದ್ರು? ಇದು ಕಾಂಗ್ರೆಸ್ನ ಹೊಲಸುತನವನ್ನ ಹೊರಹಾಕಿದೆ. ಇವತ್ತು ಅವ್ರ ಹೋರಾಟ ಅಂಬೇಡ್ಕರ್ ಅವರಿಗೆ ನೀವು ಮಾಡಿರ್ತಕ್ಕಂಥ ಮೋಸ, ಅನ್ಯಾಯ, ವಂಚನೆಗಳ ಕಾರಣದಿಂದ ನೀವು ನಿಮಗೆ ಪಾಪ ಪ್ರಜ್ಞೆ ಇದ್ರೆ ಇವತ್ತು ನೀವು ಇಡೀ ದೇಶದ ಕ್ಷಮೆ ಕೇಳಿ. ಏನು ಅಮಿತ್ ಶಾ ಅವರು ನಿಮ್ಮ ಮುಖವಾಡ ಕಳಚಿದಾರೋ ಆ ಕಾರಣದಿಂದ ಅವರೇ ಹೇಳಿದ್ದಾರೆ, ನಿಮಗೆ ದೇವರ ಹೆಸರು ಹೇಳಿ ಅವರು ಮಾಡಿ ಅವ್ರಿಗೆ ಮಾಡಿದ್ದ ಅನ್ಯಾಯಕ್ಕೆ ದೇವರ ಹೆಸರು ಹೇಳಿ ನೀವು ಪುಣ್ಯ ಕಟ್ಕೊಳ್ಳಿ ಅಂತ ಹೇಳಿದಾರಲ್ಲ, ಆ ಕೆಲಸವನ್ನು ಮಾಡಿ. ನಾನು ಒಂದು ಹೇಳೋದು, ಅವರು ಒಂದು ಈ ಮಾತನ್ನ ಸದನದಲ್ಲಿ ಹೇಳಿದ್ರಿಂದ ಇಡೀ ದೇಶ ಇವತ್ತು ಕೇವಲ ದಲಿತರ ದಲಿತರು ಅಥವಾ ಅಂಬೇಡ್ಕರ್ ಅನುಯಾಯಿಗಳು ಮಾತ್ರ ಅಂಬೇಡ್ಕರ್ ಅಂಬೇಡ್ಕರ್ ಅಂತಿದ್ರು, ಅಂಬೇಡ್ಕರ್ ಜಿಂದಾಬಾದ್ ಅಂತಿದ್ರು. ಆದರೆ ಅಂಬೇಡ್ಕರನ್ನ ವಿರೋಧಿಸುವ ಕಾಂಗ್ರೆಸ್ಸು
ಜನತಾದಳ ಇರ್ಬೋದು ನಮ್ಮ ರಾಜ್ಯದಲ್ಲಿ, ನಮ್ಮ ಬಿಜೆಪಿ, ದೇಶದಲ್ಲಿರ್ತಕ್ಕಂಥ ಎಲ್ಲ ಸಣ್ಣ ಪುಟ್ಟ ಎಲ್ಲ ಪಕ್ಷಗಳು ಅಂಬೇಡ್ಕರ್ ಅವರ ಫೋಟೋನ ತಲೆ ಮೇಲೆ ಇಟ್ಕೊಂಡು ಇವತ್ತು ಅಂಬೇಡ್ಕರ್ ಜಿಂದಾಬಾದ್ ಅಂತಿದ್ದಾರೆ. ಇದಕ್ಕೆ ಕಾರಣ ಯಾರು? ಇಡೀ ದೇಶ ಅಂಬೇಡ್ಕರ್ ಹೆಸರಿಗೆ ಜಿಂದಾಬಾದ್ ಏಳಿಸ್ಲಿಕ್ಕೆ ಇವತ್ತು ಕಾರಣರಾದವರು ಮಾನ್ಯ ಅಮಿತ್ ಶಾ ಅವರು. ಆದ್ರಿಂದ ನಮ್ಮೆಲ್ಲ ದಲಿತ ಸಂಘಟನೆಗಳು, ಅಂಬೇಡ್ಕರ್ ಅನುಯಾಯಿಗಳು ಎಲ್ಲರೂ ಕೂಡ ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕು.
ಅವರಿಗೆ ಗೌರವ ಕೊಡ್ಬೇಕು ಇವತ್ತು. ಯಾಕೆಂದ್ರೆ ಅಂಬೇಡ್ಕರ್ ಅವರನ್ನ ತಲೆ ಮೇಲೆ ಜನ ಒತ್ತು ತಿರುಗುವಂತ ಮಾಡಿದ್ದು ಅದು ಭಾರತೀಯ ಜನತಾ ಪಕ್ಷ, ಅಮಿತ್ ಶಾ ಅವರು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತೈದು.
ಒಂದು ಒಂದು ನಿಮಿಷ ಇದು ಮುಗಿಸ್ಬಿಡ್ತೀನಿ.
ಇದಿಷ್ಟು ಅನೇಕ ವಿಚಾರಗಳಿವೆ, ಇಷ್ಟು ಸಾಕು, ತುಂಬಾ ಇದನ್ನು ಮಾಡೋದು ಬೇಡ. ಆಮೇಲೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಮಹಾಧಿವೇಶನ ಮಾಡ್ತಿದ್ದಾರೆ. ಇದು ಗಾಂಧಿಯವರ ಕಾಂಗ್ರೆಸ್, ಒರಿಜಿನಲ್ ಗಾಂಧಿ ಯಾರು? ಮಹಾತ್ಮ ಗಾಂಧಿಯವರ ಕಾಂಗ್ರೆಸ್. ಆ ಕಾಂಗ್ರೆಸ್ ಕಟ್ಟಿದ್ದು ಎ ಓ ಹ್ಯೂಮ್, ಬ್ರಿಟಿಷ್ನವರು. ಅದು ಕೇವಲ it is A movement, ಅದೊಂದು ಆಂದೋಲನ. ಯಾಕೆಂದ್ರೆ ಬ್ರಿಟಿಷರ ವಿರುದ್ಧವಾಗಿ ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಡಬೇಕು ಅನ್ನೋ ಕಾರಣಕ್ಕೆ ಅದೊಂದು ಆಂದೋಲನವಾಗಿ ನಡೀತದೆ ಅದು. ಓಕೆ, ಅದರ ಯಾರೇ ಕಟ್ಟಿರಲಿ ಅದನ್ನ ಪ್ರಮುಖರು ಯಾರಾಗ್ತಾರೆ ನಮಗೆ ಅಂದ್ರೆ ಮಹಾತ್ಮ ಗಾಂಧಿಯವರು ಅದರ ಪ್ರಮುಖ ಮುಂಚೂಣಿ ನಾಯಕರಾಗ್ತಾರೆ. ಅದಾದ ನಂತರ ತೀವ್ರತೆ ಸಿಗುತ್ತೆ, ಅವರು ಸತ್ಯಾಗ್ರಹಗಳನ್ನು ಮಾಡ್ತಾರೆ. ಬ್ರಿಟಿಷ್ನವರ ಪಿರಂಗಿಗಳಿಗೂ ಎದುರದೆ ಶಾಂತಿಯುತವಾದ ಹೋರಾಟವನ್ನು ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಅವರು ಯಶಸ್ವಿನೂ ಆಗ್ತಾರೆ. ಈ ಸಂಘಟನೆಯಲ್ಲಿ ರಾಜಕೀಯ ಇಲ್ಲ, ಅದರಲ್ಲಿ ಅದು ರಾಜಕೀಯ ಪಕ್ಷವೂ ಅಲ್ಲ. ಅನೇಕರು ಆರ್ ಎಸ್ ಎಸ್ನವರು ಇರ್ಬೋದು, ಬಜರಂಗ್ ದಳ, ಅದು ಬಜರಂಗ್ ದಳ ಆಗಿರಲಿಲ್ಲ, ಮತ್ತೆ ಜನಸಂಘ ಇರ್ಬೋದು, ಅಥವಾ ಬೇರೆ ಬೇರೆ ಸಂಘಟನೆಗಳಿರ್ಬೋದು, ಜನತಾ ದಳದಲ್ಲಿ ಯಾರ್ಯಾರಾಗ ಇದ್ರು ಅವರೆಲ್ಲ ಇರ್ಬೋದು. ಟೋಟಲಿ ಕಾಂಗ್ರೆಸ್ನ ಆ ಒರಿಜಿನಲ್ ಕಾಂಗ್ರೆಸ್ನಲ್ಲಿ ಎಲ್ಲರೂ ಹೋರಾಟ ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ. ಸ್ವತಂತ್ರ ಬಂದ ತಕ್ಷಣ ಆ ಸಂಘಟನೆಯನ್ನ ವಿಸರ್ಜ ವಿಸರ್ಜಿಸಬೇಕು ಅಂತೇಳಿ ಮಹಾತ್ಮ ಗಾಂಧಿಯವರೇ ಹೇಳಿಕೆ ಕೊಡ್ತಾರೆ. ಇವರು ಮಾಡೋದಿಲ್ಲ, ಹೋಗ್ಲಿ. ಆದ್ರೆ ನಾನು ಬಹಳ ವಿಚಾರಕ್ಕೆ ಹೋಗೋದಿಲ್ಲ. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಮಾನ್ಯ ರಾಜೀವ್ ಗಾಂಧಿ ಅವರು ಅಧ್ಯಕ್ಷರಾಗ್ತಾರೆ. ಈ ಕಾಂಗ್ರೆಸ್, ಇವತ್ತಿರೋ ಕಾಂಗ್ರೆಸ್ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ರಿಜಿಸ್ಟರ್ ಆಗಿದೆ. It is a political party. ಎಂಬತ್ತೊಂಬತ್ತರಲ್ಲಿ register ಆಗಿದೆ. ಅದರ ಮೊದಲ ಅಧ್ಯಕ್ಷರು ರಾಜೀವ್ ಗಾಂಧಿ. ಅದರಲ್ಲಿ ಗುಲಾಂ ನಬಿ ಆಜಾದ್ ಅದರ ಜನರಲ್ ಸೆಕ್ರೆಟರಿ ಇರ್ತಾರೆ. ಗುಲಾಂ ನಬಿ ಆಜಾದ್, ಇನ್ನೂ ಅನೇಕರು ಇರ್ತಾರೆ.
ಇರಲಿ, ಅದು ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಾಗಿರೋದು. ಇದರಲ್ಲಿ ಒರಿಜಿನಲ್ ಗಾಂಧಿನೂ ಇಲ್ಲ, ಇಲ್ಲಿರೋದೆಲ್ಲನೂ ನಕಲಿ ಗಾಂಧಿಗಳು. ಈ ಕಾಂಗ್ರೆಸ್ಸು ಒರಿಜಿನಲ್ ಕಾಂಗ್ರೆಸ್ಸು ಅಲ್ಲ, ಇದು ನಕಲಿ ಕಾಂಗ್ರೆಸ್ಸು. ಅಸಲಿ ಕಾಂಗ್ರೆಸ್ಸು ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಇದ್ದಿದ್ದು, ಅವರ ನೇತೃತ್ವ ಅವರ ನೇತೃತ್ವ ಅದು ಒರಿಜಿನಲ್ ಗಾಂಧಿ ನೇತೃತ್ವ. ಈಗ ನನಗೆ ಬೇಕಾಗಿರೋದು ಬೆಳಗಾವಿಯಲ್ಲಿ ನಡೀತಾ ಇರತಕ್ಕಂಥ ಮಹಾಧಿವೇಶನ ಆ ಒರಿಜಿನಲ್ ಕಾಂಗ್ರೆಸ್ ಒರಿಜಿನಲ್ ಗಾಂಧಿದ ಅಥವಾ ಈ ಈ ಡೂಪ್ಲಿಕೇಟ್ ಗಾಂಧಿ ಡೂಪ್ಲಿಕೇಟ್ ಕಾಂಗ್ರೆಸ್ದ, ಇದು ಗೊತ್ತಾಗಬೇಕು. ಒಂದು ಸಮಯ ನೀವು ನಿಮ್ಮ I N C I Rajiv ಗಾಂಧಿಯವರ ನಾಯಕತ್ವದಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಪಕ್ಷ ಆದ್ರೆ ನಮ್ಮದು ಯಾವ ಅಭ್ಯಂತರ ಇಲ್ಲ, ನೀವು ಮಾಡ್ಕೊಳ್ಳಿ, ನಿಮ್ಮ ಬ್ಯಾಶ್ ನೀವು ಮಾಡ್ಕೊಳ್ಳಿ. ಆದ್ರೆ ಆ ಒರಿಜಿನಲ್ ಕಾಂಗ್ರೆಸ್ಸು ಒರಿಜಿನಲ್ ಮಹಾತ್ಮ ಗಾಂಧಿಯವರ ಇದನ್ನು ನೀವೇನು ಮಾಡ್ತಾ ಇದ್ರೆ ಅದು ನಿಮ್ಮ ನಕಲಿ ಗಾನ್ ಕಾಂಗ್ರೆಸ್ನ ಆಸ್ತಿ ಅಲ್ಲ. ಯಾಕೆ ಅಂದ್ರೆ ಅದರಲ್ಲಿ ಇಡೀ ದೇಶವಾಸಿಗಳು ಸ್ವತಂತ್ರಕ್ಕಾಗಿ ಹೋರಾಡಿರ್ತಕ್ಕಂಥವ್ರು. ಅದನ್ನು ಮಾಡ್ಬೇಕಂತಂದ್ರೆ ನೀವು ಅದರಲ್ಲಿ ಕೆಲಸ ಮಾಡಿರ್ತಕ್ಕಂಥ ಪೀಳಿಗೆ ಅವರನ್ನೆಲ್ಲ ಕರೆದು ನೀವು ಮಾಡಬೇಕಾಗಿತ್ತು. ನೀವು ಸಪರೇಟ್ ಆಗಿ ನೀವು ಕಾಂಗ್ರೆಸ್ ಮಹಾಧಿವೇಶನ ನೀವು ಮಾಡ್ತೀರಿ ಅಂತಂದ್ರೆ ಅದು ನಿಮ್ಮ I N C ಐದಾಗಬೇಕು. ನನ್ನ ಪ್ರಶ್ನೆ ಇಷ್ಟೇ. ಆ ಕಾರಣದಿಂದ ಇದು ನಕಲಿಯ ಅಸಲಿಯ ಇದನ್ನ ಕಾಂಗ್ರೆಸ್ ಸ್ಪಷ್ಟಪಡಿಸಬೇಕು ಅಂತ ಹೇಳಿ ನಾನು ಕಾಂಗ್ರೆಸ್ ಅನ್ನು ಕೇಳಲಿಕ್ಕೆ ಬಯಸ್ತೇನೆ.
ಇನ್ನು ಅದಕ್ಕೆ ಕಂಟಿನ್ಯೂ ಆಗಿ ಅದಕ್ಕೆ ವೆಚ್ಚ ಏನಾಗ್ತಾ ಇದೆ, ಸರ್ಕಾರದಿಂದ ಭರಿಸ್ತಾ ಇದ್ದಾರೆ ಅನ್ನುವಂಥ ಆರೋಪ, ಪಕ್ಷದಿಂದ ಭರಿಸಬೇಕು ಅನ್ನುವಂಥದ್ದು ಒತ್ತಾಯ.
ಹೌದು ನೋಡಿ, ಅದೇನಾದ್ರೂ ನೀವು ಕಾಂಗ್ರೆಸ್ ಖಾತೆಯಿಂದ ನೀವು ಹಣ ಕೊಟ್ಟಿದ್ರೆ ನಮ್ಮದೇನೋ ಅಭ್ಯಂತರ ಇಲ್ಲ, ಅಪವಾದ ಇಲ್ಲ. ಸರ್ಕಾರದಿಂದ ನಾವು ನೀವು.